ಪ್ರಥಮವಾಗಿ ಎಲ್ಲರಿಗೂ ನನ್ನ ಆತ್ಮೀಯ ನಮನಗಳು. ರಾಷ್ಟ್ರೀಯ ದೇಹಾಂಗದಾನ ಜಾಗೃತಿ ಸಮಿತಿ, ದೇಹಾಂಗದಾನ ಸಾಹಿತ್ಯ ಪರಿಷತ್ ಕರ್ನಾಟಕ, ಶ್ರೀಮಾತೆ ಶಾರದಾ ಸಾಹಿತ್ಯ ಸೇವಾ ವೇದಿಕೆ ಸಂಯುಕ್ತಾಶ್ರಯದಲ್ಲಿ ದೇಹದಾನ ಜಾಗೃತಿ ಉಪನ್ಯಾಸ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ ಎಂಬುದಾಗಿ ನಮ್ಮ ನಿರ್ವಾಹಕಿ ಕಲ್ಪನಾ ಡಿ ಎನ್ ಅವರು ಹೇಳಿರುವರು. ಅದರ ಪ್ರಕಾರ ನಾನಿಂದು ಉಪನ್ಯಾಸವನ್ನು ಇಲ್ಲಿ ಮಂಡಿಸಲಿದ್ದೇನೆ. ಇದರ ನಿರ್ವಾಹಕರಾದ ಕಲ್ಪನಾ ಡಿ ಎನ್ ಮತ್ತು ಶಿವಾನಂದ ಹೂಗಾರ್ ಇವರಿಗೆ ನನ್ನ ಆತ್ಮೀಯ ನಮನಗಳು. ಇತರ ಎಲ್ಲ ನಿರ್ವಾಹಕರಿಗೂ ಮತ್ತು ಸದಸ್ಯರಿಗೂ ನನ್ನ ಆತ್ಮೀಯ ನಮಸ್ಕಾರಗಳು. ಮೊದಲಾಗಿ ನಾನು ದೇಹದಾನದ ಬಗ್ಗೆ ಒಂದೆರಡು ವಾಕ್ಯಗಳನ್ನು ಹೇಳಲಿದ್ದೇನೆ. ಪ್ರಪಂಚದ ಎಲ್ಲ ಜೀವರಾಶಿಗಳಲ್ಲಿ ಮನುಷ್ಯನ ಜನ್ಮ ಅತಿ ಶ್ರೇಷ್ಠವಾದುದು. ಮನುಷ್ಯನಿಗೆ ಎಲ್ಲ ವಿಷಯಗಳ ಬಗ್ಗೆ ಜ್ಞಾನ, ತಿಳುವಳಿಕೆ, ಪರೋಪಕಾರ ಮನೋಭಾವ ಎಲ್ಲವೂ ಇವೆ. ನಾವು ಮನುಷ್ಯರಾಗಿ ಹುಟ್ಟಿದ ಮೇಲೆ ಪರೋಪಕಾರ, ದಾನ ಧರ್ಮಗಳನ್ನು ಮಾಡಿ ಪುನೀತರಾಗಬೇಕಾಗಿದೆ. ಮಾನವನಿಗೆ ಹುಟ್ಟು ಮತ್ತು ಸಾವು ಎರಡೂ ಸಮವಾಗಿದೆ. ಕಟು ಸತ್ಯ ಏನೆಂದರೆ ಹುಟ್ಟು ಅನಿರೀಕ್ಷಿತವಾಗಿದೆ, ಸಾವು ನಿಶ್ಚಿತವಾಗಿದೆ. ಹುಟ್ಟಿದ ಮನುಷ್ಯ ಒಂದಲ್ಲ ಒಂದಲ್ಲ ಒಂದು ದಿನ ಸಾಯಲೇಬೇಕಾಗುವುದು. ಪುರಾಣದಲ್ಲೂ ನಾವು ದೇಹದಾನ ಮಾಡಿ ವ್ಯಕ್ತಿ ಜೀವಿಸಿರುವುದನ್ನು ಕಾಣುತ್ತೇವೆ. ನಾವು ಪೂಜಿಸುವ ಗಣಪತಿಯು ಆನೆಯ ತಲೆಯನ್ನು ಜೋಡಿಸಲ್ಪಟ್ಟು ಬದುಕಿದ ಕತೆ ನಮಗೆಲ್ಲ ಗೊತ್ತಿರುವುದು. ಅದೇ ರೀತಿ ವೃತ್ತಾಸುರನ ಸಂಹಾರಕ್ಕೆ ದಧೀಚಿ ಮುನಿಗಳ ಎಲುಬಿನಿಂದ ತಯಾರಿಸಿದ ವಜ್ರಾಯುಧವನ್ನು ಉಪಯೋಗಿಸಿ ಸಂಹಾರ ಮಾಡಿದರು ಎಂಬುದು ದೇಹದಾನಕ್ಕೆ ಪುರಾಣದಲ್ಲೂ ಇರುವ ಪ್ರಾಮುಖ್ಯತೆಯನ್ನು ತಿಳಿಸುವುದು. ದೇಹದಾನ ಮಾಡಿದರೆ ಶರೀರಕ್ಕೆ ಮೋಕ್ಷ ಸಿಗುವುದಿಲ್ಲ ಎಂಬ ತಪ್ಪು ಕಲ್ಪನೆ ನಮ್ಮ ಹಿಂದೂಗಳಲ್ಲಿ ಇದೆ. ಇದು ಒಂದು ತಪ್ಪು ಕಲ್ಪನೆಯಾಗಿದೆ. ದೇಹಕ್ಕೆ ಮೋಕ್ಷ ಸಿಗಬೇಕಾಗಿಲ್ಲ, ನಮ್ಮ ಆತ್ಮಕ್ಕೆ ಮೋಕ್ಷವು ಸಿಗಬೇಕಾಗಿದೆ. ನಾವು ಸಾಯುವ ಸಂದರ್ಭದಲ್ಲಿ ನಮ್ಮ ಆತ್ಮವು ಬೆಳಕಿನ ರೂಪದಲ್ಲಿ ಹಾದು ಹೋಗಿ ಬೇರೆ ಶರೀರವನ್ನು ಅಥವಾ ಭೂಮಿಯನ್ನು ಅಥವಾ ಆಕಾಶದಲ್ಲಿ ಹೋಗಿ ಸೇರುವುದು. ಆತ್ಮಕ್ಕೆ ನಾವು ಮೋಕ್ಷವನ್ನು ಮಾಡಬೇಕಾಗಿದೆ, ದೇಹಕ್ಕೆ ಅಲ್ಲ. ಇದು ಎಲ್ಲರೂ ತಿಳಿಯಬೇಕಾಗಿದೆ.
ದೇಹಾಂಗ ದಾನ ಮಾಡಿದಾಗ ವೈದ್ಯಕೀಯ ಅಭ್ಯಾಸ ಮಾಡುವ ವಿದ್ಯಾರ್ಥಿಗಳಿಗೆ ಸಹಾಯ ಆಗುವುದು. ದೇಹಾಂಗ ದಾನ ನಾವು ಮಾಡುವುದು ಸತ್ತ ಮೇಲೆ ಆಗಿದೆ. ಈ ಸತ್ತ ಶರೀರವನ್ನು ವೈದ್ಯಕೀಯ ಸಂಸ್ಥೆಗಳಲ್ಲಿ ಕೊಳೆಯದಂತೆ ದ್ರಾವಣದಲ್ಲಿ ಹಾಕಿ ಇಡಲಾಗುತ್ತದೆ. ಇದನ್ನು ವೈದ್ಯಕೀಯ ಶಾಸ್ತ್ರಾಭ್ಯಾಸ ಮಾಡುವ ವಿದ್ಯಾರ್ಥಿಗಳು ಅಧ್ಯಯನ ಮಾಡಲು ಈ ಶರೀರವನ್ನು ಉಪಯೋಗಿಸುತ್ತಾರೆ. ಇದರಿಂದ ಆ ವಿದ್ಯಾರ್ಥಿಗಳಿಗೆ ಸಹಾಯ ಆಗುವುದು. ಒಬ್ಬ ವ್ಯಕ್ತಿ ದೇಹದಾನ ಮಾಡಲು ಅಂಗೀಕೃತ ಸಂಸ್ಥೆಗೆ ಅರ್ಜಿ ನೀಡಿದರೂ ಅಕಸ್ಮಾತ್ ಶರೀರ ರೋಗಗ್ರಸ್ತ, ಕೊರೋನಾ ಪೀಡಿತ, ಕ್ಯಾನ್ಸರ್ ಪೀಡಿತ, ಅಪಘಾತದಲ್ಲಿ ಸತ್ತರೆ, ಸುಟ್ಟ ಶರೀರ ಮೊದಲಾದ ಸಂದರ್ಭದಲ್ಲಿ, ಈಗ ಒಬ್ಬ ವ್ಯಕ್ತಿ ದೇಹದಾನ ಅರ್ಜಿಯೆಲ್ಲ ಭರ್ತಿ ಮಾಡಿ ಸಂಸ್ಥೆಗೆ ಕೊಟ್ಟಿರಬಹುದು, ಅವನ ಕೈಯಲ್ಲಿ ಅರ್ಜಿ ಇರಬಹುದು. ಆದರೂ ಅವನು ಸತ್ತ ಸಂದರ್ಭದಲ್ಲಿ ಅವನ ದೇಹವು ರೋಗಗ್ರಸ್ತ, ಕೊರೋನಾ ಪೀಡಿತ, ಕ್ಯಾನ್ಸರ್ ಪೀಡಿತ, ಅಪಘಾತದಲ್ಲಿ ಸತ್ತರೆ, ಸುಟ್ಟ ಶರೀರ ಮೊದಲಾದ ಸಂದರ್ಭದಲ್ಲಿ ದೇಹವನ್ನು ದಾನವಾಗಿ ಸ್ವೀಕರಿಸುವುದಿಲ್ಲ. ರಕ್ತದಾನ, ನೇತ್ರದಾನ ಇದನ್ನು ಕೂಡ ನಾವು ಅಗತ್ಯವಾಗಿ ಮಾಡಬೇಕು. ನಮ್ಮ ಎಂಟು ಅಂಗಾಂಗಗಳನ್ನು ಸತ್ತ ಮೇಲೆ ಇತರರಿಗೆ ಜೋಡಿಸಬಹುದು. ಕಾರ್ನಿಯಾ, ಕಿಡ್ನಿ, ಲಿವರ್, ಹೃದಯ, ಬೋನ್, ಬೋನ್ ಮೆರೋ, ಅಸ್ಥಿ, ಅಸ್ಥಿಮಜ್ಜೆ ಅಂತ ಹೇಳ್ತಾರೆ, ಚರ್ಮ, ಕೂದಲು ಇವುಗಳನ್ನು ಕೂಡ ನಾವು ದಾನವಾಗಿ ನೀಡಬಹುದು. ಇದು ರೋಗಿಗೆ ಚಿಕಿತ್ಸೆಯಲ್ಲಿ ಬೇಕಾಗಿರುವುದು. ದೇಹದಾನ ಮಾಡುವವರು ತಮ್ಮ ಹೆಸರನ್ನು ಸರಕಾರಿ ಆಸ್ಪತ್ರೆಯಲ್ಲಿ ನೋಂದಾವಣೆ ಮಾಡಿ ತಮ್ಮ ಮನೆಯವರಿಗೆ, ಸಂಬಂಧಿಕರಿಗೆ ತಿಳಿಸತಕ್ಕದ್ದು. ಸತ್ತ ನಂತರ ಆ ವ್ಯಕ್ತಿಗೆ ಇದನ್ನು ಮಾಡಲಾಗುವುದಿಲ್ಲ. ಆದ ಕಾರಣ ಕುಟುಂಬದವರಿಗೆ ಮತ್ತು ಸಂಬಂಧಿಕರಿಗೆ ದೇಹದಾನವನ್ನು ನಾನು ಮಾಡಿದ್ದೇನೆ ಎಂಬ ವಿಷಯವನ್ನು ತಿಳಿಸಬೇಕು. ಆ ಅರ್ಜಿಯನ್ನು ಎಲ್ಲಿ ಇಟ್ಟಿದ್ದೇನೆ ಎಂಬುದನ್ನು ಕೂಡ ತಿಳಿಸಬಹುದು ತಿಳಿಸಬೇಕು. ಆರೋಗ್ಯ ಮಹಾಭಾಗ್ಯ, ಇದನ್ನು ಸರಿ ಇಟ್ಟರೆ ಮಾತ್ರ ನಾವು ಮಾಡಿದ ದೇಹಾಂಗದಾನ, ನೇತ್ರದಾನ ಪ್ರಯೋಜನಕ್ಕೆ ಬರುವುದು. ಆರೋಗ್ಯ ಎಂಬುದು ಇದ್ದರೆ ಮಾತ್ರ ನೇತ್ರದಾನ, ದೇಹಾಂಗದಾನ ನಾವು ಮಾಡಿದರೂ ಪ್ರಯೋಜನಕ್ಕೆ ಬರಬಹುದು. ಹುಟ್ಟು ಆಕಸ್ಮಿಕ, ಸಾವು ಖಚಿತ. ಹಾಗಾಗಿ ದೇಹಾಂಗದಾನವನ್ನು ನಾವು ಮಾಡಲೇಬೇಕು. ಶರೀರಕ್ಕೆ ಅಲ್ಲ ಮೋಕ್ಷ ಸಿಗುವುದು, ಆತ್ಮಕ್ಕೆ ಆಗಿದೆ. ಇದನ್ನು ಕೂಡ ಆಗ ಒಮ್ಮೆ ಹೇಳಿದ್ದೇನೆ, ಇನ್ನೊಮ್ಮೆ ಹೇಳ್ತಾ ಇರುವೆ. ನಾವು ಹುಟ್ಟಿ ನಮ್ಮ ಜೀವನದಲ್ಲಿ ಎಲ್ಲ ಕಷ್ಟ ಸುಖಗಳನ್ನು ಅನುಭವಿಸಿ ಕೊನೆಗೆ ಒಂದು ದಿನ ಎಲ್ಲವನ್ನೂ ಇಲ್ಲಿಯೇ ಬಿಟ್ಟು ಇಹಲೋಕ ತ್ಯಜಿಸುತ್ತೇವೆ. ಆದರೆ ಭೂಮಿಯಲ್ಲಿ ಶಾಶ್ವತವಾಗಿ ಅವಿಸ್ಮರಣೀಯವಾಗಿ ಉಳಿಯುವುದು ನಾವು ಮಾಡಿದ ದಾನ, ಧರ್ಮ, ಪಾಪ, ಪುಣ್ಯ ಮಾತ್ರವಾಗಿದೆ. ನಮ್ಮ ಮೃತ ಶರೀರವು ಮಣ್ಣಲ್ಲಿ ಕೊಳೆತು ಅಥವಾ ಬೆಂಕಿಯಲ್ಲಿ ಭಸ್ಮವಾಗಿ ಹೋಗುವುದು. ಇದರಿಂದ ಅದು ಭೂಮಿಯನ್ನು ಸೇರುವುದು, ಭೂಮಿಗೆ ಉಪಯೋಗ ಆಗ್ತದೆ. ಆದರೆ ಮನುಜರಿಗೆ ಇದರಿಂದ ಏನೂ ಉಪಯೋಗವಿಲ್ಲ. ನಮ್ಮ ಶರೀರವನ್ನು ಮಣ್ಣಲ್ಲಿ ಹುಗಿಯುವುದರಿಂದ ಅಥವಾ ಬೆಂಕಿಯಲ್ಲಿ ಸುಡುವುದರಿಂದ ಮಾನವರಿಗೆ ಏನೂ ಪ್ರಯೋಜನ ಆಗುವುದಿಲ್ಲ. ಭೂಮಿಗೆ ಹೋಗಿ ಸೇರ್ತದೆ, ಸಂಪೂರ್ಣ ಅದು ಪ್ರಯೋಜನ ಇಲ್ಲ. ಆ ರೀತಿಯಲ್ಲಿಯೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಾವು ಜೀವಿತಾವಧಿಯಲ್ಲೇ ಮಾಡಿದ ಸಾಧನೆ, ತ್ಯಾಗ, ಪರೋಪಕಾರ, ಸಜ್ಜನಿಕೆ, ಮಾನವೀಯ ಮೌಲ್ಯಗಳು ಮಾತ್ರ ಶಾಶ್ವತವಾಗಿ ಉಳಿಯುತ್ತವೆ. ನಾವು ಇಂದು ವೈಜ್ಞಾನಿಕ ಯುಗದಲ್ಲಿದ್ದೇವೆ. ಇಂದಿನ ಈ ವೈಜ್ಞಾನಿಕ ವೈದ್ಯಕೀಯ ವಿಜ್ಞಾನ ಎಷ್ಟು ಮುಂದುವರಿದಿದೆಯೋ ಅದೇ ರೀತಿ ದಿನಕ್ಕೊಂದು ಹೊಸ ಕಾಯಿಲೆಗಳು ಇಲ್ಲಿ ಉದ್ಭವವಾಗುತ್ತದೆ. ಇಂತಹ ಹೊಸ ಕಾಯಿಲೆಗಳ ಬಗ್ಗೆ ಸಂಶೋಧನೆ ಮಾಡಿ ಗುಣಪಡಿಸುವುದು, ಆ ರೋಗಕ್ಕೆ ಮದ್ದು ಕಂಡುಹಿಡಿಯುವುದು ಅಗತ್ಯವಾಗಿದೆ. ಇದು ವೈದ್ಯರ ಆದ್ಯ ಕರ್ತವ್ಯವಾಗಿದೆ. ಮನುಷ್ಯನಿಗೆ ಯಾವುದೇ ಆರೋಗ್ಯ ಸಮಸ್ಯೆಗಳು ಉಂಟಾದಲ್ಲಿ ಪ್ರಥಮವಾಗಿ ನಾವೆಲ್ಲರೂ ಮೊರೆ ಹೋಗುವುದು ಉತ್ತಮ ವೈದ್ಯರಲ್ಲಿ ಆಗಿದೆ. ಅವರು ಸೂಕ್ತ ರೀತಿಯ ಸಲಹೆ, ಮಾರ್ಗದರ್ಶನ ನೀಡಿ ಕಾಯಿಲೆಯನ್ನು ಚಿಕಿತ್ಸೆಯಿಂದ ಗುಣ ಮಾಡುತ್ತಾರೆ. ಒಬ್ಬ ಒಳ್ಳೆಯ ವೈದ್ಯನಾಗಬೇಕಾದರೆ ಏನು ಮಾ ಏನಾಗಬೇಕು? ಮೊದಲಿಗೆ ಆ ವಿದ್ಯಾರ್ಥಿಯು ಅಂಗರಚನಾಶಾಸ್ತ್ರದ ಬಗ್ಗೆ ವ್ಯಾಸಂಗ ಮಾಡಬೇಕಾಗುತ್ತದೆ. ಮನುಷ್ಯನ ಅಂಗರಚನಾಶಾಸ್ತ್ರವನ್ನು ಅಭ್ಯಾಸ ಮಾಡಬೇಕು. ಇಲ್ಲದೆ ಒಬ್ಬ ವೈದ್ಯನಿಗೆ ಸರ್ಜರಿ ಮಾಡಲಿಕ್ಕೆ ಅಥವಾ ಮದ್ದು ಕೊಡಲಿಕ್ಕೆ ತುಂಬ ಕಷ್ಟವಿದೆ. ವೈದ್ಯಕೀಯ ವಿದ್ಯಾರ್ಥಿಗಳ ಪ್ರಥಮ ಹಂತದ ವಿದ್ಯಾಭ್ಯಾಸ ಮುಗಿದಾಕ್ಷಣ ಅವರು ಉತ್ತಮ ವೈದ್ಯರಾಗಲು ಸಾಧ್ಯವಿಲ್ಲ. ಮುಂದಿನ ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೂ ಮಾನವ ಅಂಗರಚನಾಶಾಸ್ತ್ರ ವಿಭಾಗ ಮತ್ತು ಇತರ ವಿಷಯಗಳ ಬಗ್ಗೆ ತಿಳಿಯಬೇಕಾಗುವುದು. ಮಾನವ ಮೃತ ಶರೀರದ ಶರೀರ ಇದನ್ನು ಅಭ್ಯಾಸ ಮಾಡಲು ಅವರಿಗೆ ಅನುಕೂಲವಾಗುತ್ತದೆ. ಮಾನ ಮಾನವನ ಅಂಗರಚನಾಶಾಸ್ತ್ರವನ್ನು ಅಭ್ಯಾಸ ಮಾಡಲು ಸತ್ತ ಶರೀರಗಳು ಅವರಿಗೆ ಪ್ರಯೋಜನ ಆಗ್ತದೆ. ಅದನ್ನು ಸೀಳಿ ಅದರ ಒಳಗೆ ಏನಿದೆ, ಅದನ್ನು ಅದರ ಒಳಗೆ ಏನೆಲ್ಲ ಇವೆ, ನರಗಳು, ನಮ್ಮ ಹೃದಯ ಹೇಗಿದೆ, ಎಲ್ಲವನ್ನು ಅವರು ಅಭ್ಯಾಸ ಮಾಡಲು ಸತ್ತ ಶರೀರವನ್ನು ಉಪಯೋಗಿಸ್ತಾರೆ. ಜೀವಂತ ಶರೀರವನ್ನು ಉಪಯೋಗಿಸಿದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಕಾರಣದಿಂದಲೇ ಪುರಾಣದಲ್ಲಿ ವೈದ್ಯರನ್ನು ವೈದ್ಯೋ ನಾರಾಯಣ ಹರಿ, ವೈದ್ಯರನ್ನು ದೇವರು ಎಂಬುದಾಗಿಯೇ ಸಂಬೋಧಿಸ್ತಾರೆ. ವೈದ್ಯರು ನಮಗೆ ಸಾಯುವ ಸಂದರ್ಭದಲ್ಲಿ ಜೀವವನ್ನು ನೀಡುವವರು ಆಗಿದ್ದಾರೆ. ವೈದ್ಯೋ ನಾರಾಯಣೋ ಹರಿ ಅಂತ ಹೇಳುತ್ತಾರೆ. ದಾನಗಳಲ್ಲಿ ಮಹಾದಾನವು ದೇಹದಾನವಾಗಿದೆ. ನಮ್ಮ ಜೀವಿತಾವಧಿಯಲ್ಲಿ ಯಾವುದಾದರೂ ಒಂದು ಸಾಧನೆ ಮಾಡಬೇಕೆಂಬ ದೃಢ ನಿರ್ಧಾರವನ್ನು ನಾವು ಮಾಡಬೇಕು.
ದಾನಗಳಲ್ಲಿ ಮಹಾದಾನ ಎನಿಸಿದ ದೇಹದಾನವು ನಮ್ಮ ಜೀವಿತದ ನಂತರ ಪ್ರಾಮುಖ್ಯವಾಗಿ ದಾನ ಮಾಡಲು ಸಾಧ್ಯವಾಗುತ್ತದೆ. ನಮಗೆ ಮನಸ್ಸಿದ್ದರೆ ನಮ್ಮ ದೇಹವನ್ನು ದಾನವಾಗಿ ನೀಡಬಹುದು. ಯಾರು ಕೂಡ ದೇಹದಾನವನ್ನು ಮಾಡಬೇಕು ಎಂಬುದಾಗಿ ನಿಮ್ಮ ನಿಮ್ಮನ್ನು ಬಲವಂತ ಮಾಡುವುದಿಲ್ಲ. ಆದರೆ ನಿಮಗೆ ಇಷ್ಟ ಇದ್ದರೆ ಅದು ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಅಭ್ಯಾಸ ಮಾಡಲು ಅನುಕೂಲವಾಗುತ್ತದೆ. ನಮ್ಮ ನಾವು ಸಾಯುವ ಸಂದರ್ಭದಲ್ಲಿ ನಮ್ಮನ್ನು ಚಿಕಿತ್ಸೆ ಮಾಡುವುದು ವೈದ್ಯರೇ ಆಗಿದ್ದಾರೆ. ನಮ್ಮನ್ನು ಸಾವಿನಿಂದ ಅನೇಕ ಸಂದರ್ಭಗಳಲ್ಲಿ ಪಾರು ಮಾಡುವುದು ವೈದ್ಯರಾಗಿದ್ದಾರೆ. ಆದ ಕಾರಣ ಇದನ್ನರಿತ ಎಲ್ಲ ಜನರು ತಮ್ಮ ದೇಹವನ್ನು ದಾನ ಮಾಡಲು ಮನಸ್ಸಿದ್ದರೆ ಅಗತ್ಯವಾಗಿ ದಾನವನ್ನು ಮಾಡಬೇಕು. ನೇತ್ರದಾನವನ್ನು ಕೂಡ ಮಾಡಬೇಕು. ನೇತ್ರದಾನವನ್ನು, ದೇಹದಾನವನ್ನು ಎರಡನ್ನು ಕೂಡ ಮಾನವರಿಗೆ ಮಾಡಬಹುದು. ಇದು ಒಂದು ದೊಡ್ಡ ದಾನವಾಗಿದೆ, ಇತರರಿಗೆ ಉಪಕಾರ ಆಗುವುದು. ನಮಗೆ ಸಮಾಜ ಏನು ಕೊಟ್ಟಿದೆ ಎನ್ನುವುದರ ಬದಲು ನಾವು ಸಮಾಜಕ್ಕೆ ಏನು ಕೊಡಬಹುದು ಎಂಬ ಬಗ್ಗೆ ನಾವು ಆಲೋಚಿಸಬೇಕು. ನಾವು ಮೃತಪಟ್ಟ ಮೇಲೆ ನಮ್ಮ ನೇತ್ರವನ್ನು ದಾನ ಮಾಡಿದಲ್ಲಿ ಇಬ್ಬರ ಅನ್ ಇಬ್ಬರ ಇಬ್ಬರು ಅಂಧರ ಬಾಳಿಗೆ ಬೆಳಕನ್ನು ನೀಡಬಹುದು. ಇಬ್ಬರು ಅಂಧರ ಕುರುಡುತನ ಹೋಗಬಹುದು ನಾವು ನೇತ್ರವನ್ನು ದಾನ ಮಾಡಿದರೆ. ಹಾಗೆಯೇ ನಾವು ಮೃತಪಟ್ಟ ಮೇಲೆ ನಮ್ಮ ಶರೀರವನ್ನು ವೈದ್ಯಕೀಯ ವಿದ್ಯಾ ವಿದ್ಯಾರ್ಜನೆಯ ಸದುದ್ದೇಶಕ್ಕೆ ದಾನ ಮಾಡಿದಲ್ಲಿ ನೂರಾರು ವಿದ್ಯಾರ್ಥಿಗಳಿಗೆ ಅನುಕೂಲವಾಗಿ ಅವರು ಉತ್ತಮ ವೈದ್ಯರಾಗಲು ನಾವು ಸಹಾಯ ಮಾಡಿದ ಹಾಗೆ ಆಗುವುದು. ಸಮಾಜಕ್ಕೆ ಒಳ್ಳೆಯದನ್ನು ಬಯಸುವ ನಾವು ದೇಹದಾನಂ ಮಹಾದಾನಂ ಎಂಬುದನ್ನು ಅರಿತು ದೇಹದಾನ ಮಾಡಲು ಮುಂದಾಗಬೇಕಾಗಿದೆ. ಈ ಪುಣ್ಯ ಕಾರ್ಯದಲ್ಲಿ ಎಲ್ಲ ಸಂಘ ಸಂಸ್ಥೆಗಳು, ಸಮಾಜ ಸೇವಕರು ಹಾಗೂ ಪ್ರತಿನಿಧಿಗಳು ಸಕ್ರಿಯವಾಗಿ ಪಾಲ್ಗೊಂಡು ದೇಹದಾನದ ಬಗ್ಗೆ ಜನರಿಗೆ ತಿಳುವಳಿಕೆ ಮೂಡುವ ಕೆಲಸವನ್ನು ಮಾಡಬೇಕಾಗಿದೆ. ದೇಹದಾನದ ಬಗ್ಗೆ ತಿಳುವಳಿಕೆ ಮೂಡಿಸುವ ಕೆಲಸವನ್ನು ಎಲ್ಲರೂ ಮಾಡಬೇಕಾಗಿದೆ. ದೇಹ ದಾನ ಮಾಡಬೇಕು ಎಂದು ಭಾಷಣ ಬಿಗಿದರೆ ಕಾರ್ಯ ನಡೆಯುವುದಿಲ್ಲ. ದೇಹದಾನ ಪ್ರಕ್ರಿಯೆ ಹೇಗೆ, ಇದನ್ನು ಕೂಡ ನಾವು ಭಾಷಣ ಮಾಡಿ ಪ್ರಚಾರ ಮಾಡಬೇಕು. ಖಾಲಿ ದೇಹದಾನ ಮಾಡಬೇಕು ದೇಹದಾನ ಮಾಡಬೇಕು ಎಂದರೆ ಕಾರ್ಯ ನಡೆಯದು. ಒಂದು ವೈದ್ಯಕೀಯ ಸಂಸ್ಥೆಗೆ ನಮ್ಮ ನಾವು ದೇಹದಾನ ಮಾಡುತ್ತೇವೆ ಎಂಬುದಾಗಿ ಅರ್ಜಿಯ ಮೂಲಕ ಅದನ್ನು ತಿಳಿಸಬೇಕಾಗ್ತದೆ. ಅದರ ಒಂದು ಅರ್ಜಿಯ ಕೋ ಕಾಪಿ ನಮ್ಮಲ್ಲಿ ಕೂಡ ಇರಬೇಕಾಗ್ತದೆ. ಆದ್ದರಿಂದ ಈ ಪ್ರಕ್ರಿಯೆಯನ್ನು ಜನರು ಅಗತ್ಯವಾಗಿ ತಿಳಿಯಬೇಕು. ದೇಹದಾನವನ್ನು ಮಾಡುವ ವಿಧಾನ ಹೇಗೆ, ಈ ಪ್ರಕ್ರಿಯೆಯನ್ನು ಜನರು ಖಂಡಿತವಾಗಿಯೂ ತಿಳಿದುಕೊಳ್ಳಬೇಕಾಗಿದೆ. ಕೆಲವರಿಗೆ ದೇಹದಾನ ಮಾಡಲು ಮನಸ್ಸಿರಬಹುದು, ಅದನ್ನು ಹೇಗೆ ಮಾಡುವುದು ಪ್ರಕ್ರಿಯೆ ಅವರಿಗೆ ತಿಳಿದಿರುವುದಿಲ್ಲ. ಅದನ್ನು ನಾನು ಇಲ್ಲಿ ಕೆಳಗೆ ಹೇಳಲಿದ್ದೇನೆ.
ಮೃತ ಶರೀರವನ್ನು ವೈದ್ಯಕೀಯ ಸಂಸ್ಥೆಗೆ ನೀಡುವ ವಿಧಾನ ಹೇಗೆ ಅಂದರೆ, ಈ ಪ್ರಕ್ರಿಯೆ ಪ್ರಮುಖ ವೈದ್ಯಕೀಯ ಸಂಸ್ಥೆಯ ಮೂಲಕ ನಡೆಯುವುದು. ಇದ್ದಾರೆ. ವೈದ್ಯಕೀಯ ಸಂಸ್ಥೆಯ ವಿಭಾಗದ ಮುಖ್ಯಸ್ಥರ ಕಚೇರಿಯಿಂದ ದೇಹದಾನ ಮಾಡುವ ಎರಡು ಅರ್ಜಿ ನಮೂನೆಗಳನ್ನು ಪಡೆಯಬೇಕು. ಈ ಅರ್ಜಿಯನ್ನು ಪೂರ್ತಿಯಾಗಿ ಭರ್ತಿ ಮಾಡಬೇಕು. ಎರಡು ಅರ್ಜಿ ಅವರು ವೈದ್ಯಕೀಯ ಸಂಸ್ಥೆಯಿಂದ ಹೋಗಿ ನೀವು ಎರಡು ಅರ್ಜಿಯನ್ನು ಪಡೆಯಬೇಕು. ಈ ಅರ್ಜಿಯನ್ನು ಪೂರ್ತಿಯಾಗಿ ಭರ್ತಿ ಮಾಡಬೇಕು. ಭರ್ತಿ ಮಾಡಿದ ಅರ್ಜಿಯಲ್ಲಿ ದೇಹದಾನ ಮಾಡುವ ಮೊದಲು ತಮ್ಮ ಬಂಧು ಮಿತ್ರರಲ್ಲಿ, ಕುಟುಂಬದ ಪ್ರಮುಖರಲ್ಲಿ ಈ ವಿಷಯವನ್ನು ನೀವು ತಿಳಿಸಬೇಕು. ಸಮಾಲೋಚಿಸಿ ನಿರ್ಧಾರವನ್ನು ಕೈಗೊಳ್ಳಬೇಕು. ನಿಮ್ಮ ಕುಟುಂಬದವರಲ್ಲಿ, ಬಂಧು ಮಿತ್ರರಲ್ಲಿ ಇದರ ಬಗ್ಗೆ ತಿಳಿಸಬೇಕಾಗಿದೆ. ಯಾಕೆಂದರೆ ಸತ್ತ ಮೇಲೆ ನೀವು ಇರುವುದಿಲ್ಲ. ದೇಹದಾನ ಮಾಡು ಮಾಡುವುದು ನಿಮ್ಮ ಕುಟುಂಬಸ್ಥರು ಮತ್ತು ಸಂಬಂಧಿಕರ ಮೂಲಕ ಆಗುವುದು. ಈ ಎರಡು ಅರ್ಜಿಗಳಲ್ಲಿ ತಮ್ಮ ಕುಟುಂಬದ ಇಬ್ಬರು ಸದಸ್ಯರ ಹಾಗೂ ಆತ್ಮೀಯ ಒಬ್ಬ ಮಿತ್ರ ಸಾಕ್ಷಿದಾರನ ವಿಳಾಸ ಮತ್ತು ಸಹಿಗಳನ್ನು ಪಡಬೇಕು ಪಡೆದುಕೊಳ್ಳಬೇಕು. ಈ ಅರ್ಜಿಯಲ್ಲಿ ಕುಟುಂಬದ ಇಬ್ಬರ ಸಹಿ ಮತ್ತು ವಿಳಾಸ, ಮತ್ತೆ ಒಬ್ಬರು ಸಂಬಂಧಿಕರ ಸಹಿ ಮತ್ತು ವಿಳಾಸವನ್ನು ಇದರಲ್ಲಿ ಪಡೆದುಕೊಳ್ಳಬೇಕು. ಈ ಎರಡು ಭರ್ತಿ ಮಾಡಿದ ಅರ್ಜಿಗಳನ್ನು ಒಂದನ್ನು ತಮ್ಮ ಬಳಿಯೇ ಇಟ್ಟುಕೊಳ್ಳಬೇಕು. ಅದನ್ನು ಕುಟುಂಬಸ್ಥರಿಗೆ ಗೊತ್ತಿರುವ ಜಾಗದಲ್ಲಿ ಯಾ ಕಪಾಟಿನಲ್ಲಿ ಇಡಬೇಕು. ಇನ್ನೊಂದು ಅರ್ಜಿಯನ್ನು ಮುಖತಃ ಅಥವಾ ಅಂಚೆ ಮೂಲಕ ಸಂಸ್ಥೆಗೆ ತಲುಪಿಸಬೇಕು. ದೇಹದಾನ ಮಾಡಲು ಇಚ್ಛಿಸಿದ ವ್ಯಕ್ತಿ ಮೃತಪಶ್ ಮೃತಪಟ್ಟ ಕನಿಷ್ಠ ಒಂದು ಅಥವಾ ಗರಿಷ್ಠ ಆರು ಗಂಟೆಗಳ ಒಳಗಾಗಿ ಈ ದೇಹದಾನ ಮಾಡಿ ಮಾಡಬೇಕಿದ್ರೆ ಕನಿಷ್ಠ ಒಂದು ಗಂಟೆ ಅಥವಾ ಗರಿಷ್ಠ ಆರು ಗಂಟೆಯೊಳಗೆ ಅದನ್ನು ಸಂಸ್ಥೆಗೆ ತಲುಪಿಸಬೇಕಾಗ್ತದೆ. ಆದ ಕಾರಣ ಕುಟುಂಬಸ್ಥರಿಗೆ ಈ ವಿಷಯವೂ ಕೂಡ ಗೊತ್ತಿರಬೇಕಾಗ್ತದೆ. ಕನಿಷ್ಠ ಒಂದು ಗಂಟೆ, ಗರಿಷ್ಠ ಆರು ಗಂಟೆಯೊಳಗೆ ದೇಹವು ಅಲ್ಲಿಗೆ ತಲುಪಬೇಕು. ಆದ ಕಾರಣ ಮೃತ ವ್ಯಕ್ತಿ ತೀರಿದ ಕೂಡಲೇ ಆ ವಿಷಯವನ್ನು ಸಂಸ್ಥೆಗೆ ತಿಳಿಸಬೇಕಾಗುತ್ತದೆ. ಫೋನ್ ನಂಬರ್ ಇದೆ, ಫೋನ್ ನಂಬರಿನ ಮೂಲಕ ಅಥವಾ ಸ್ವತಃ ಹೋಗಿ ಏನಾದರೂ ಮಾಡಿ ತಿಳಿಸಬೇಕು. ದೂರವಾಣಿ ಸಂಖ್ಯೆ ಕರೆ ಮಾಡಿದಲ್ಲಿ ಯಾವುದೇ ಖರ್ಚು ವೆಚ್ಚಗಳಿಲ್ಲದೆ ಅವರು ದೇಹದಾನ ಪಡೆಯುವರು. ದೇಹದಾನ ಮಾಡಿದ ವ್ಯಕ್ತಿಯ ಯಾವುದಾದರೂ ಅಂಗವನ್ನು, ಅಂದರೆ ಕೈ ಬೆರಳು ಅಥವಾ ಕಾಲು ಬೆರಳು, ಇವುಗಳನ್ನು ಕತ್ತರಿಸಿ ಬೇಕಾದರೆ ಕುಟುಂಬದವರಿಗೆ ಸಂಸ್ಥೆಯು ನೀಡುತ್ತದೆ. ದೇಹದಾನ ಮಾಡಿದ ವ್ಯಕ್ತಿಯ ಶವವು ಕೆಡದಂತೆ ಸಂಸ್ಕರಿಸಿ ಇಡಲಾಗುವುದು. ಸಂಸ್ಥೆಗಳಲ್ಲಿ ಇದನ್ನು ಕೆಡದಂತೆ ಇರಿಸುತ್ತಾರೆ. ಇದುವರೆಗೆ ಹಲವಾರು ಜಿಲ್ಲೆಗಳಿಂದ ಹಲವಾರು ವ್ಯಕ್ತಿಗಳು ದೇಹದಾನ ಮಾಡುವುದಾಗಿ ಅವರ ಸಂಸ್ಥೆಗೆ ಅರ್ಜಿಯನ್ನು ಭರ್ತಿ ಮಾಡಿ ನೀಡಿದ್ದಾರೆ. ಈ ವಿಡಿಯೋ ಮಾಡಲು ಅವಕಾಶ ಮಾಡಿದ ಬಳಗಕ್ಕೆ, ಎಲ್ಲ ಬಳಗಕ್ಕೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. Thank you.